ಕನ್ನ ಅನ್ನಪ್ಪ ಸದಲ್ಗಿ.
ಕನ್ನ ಅನ್ನಪ್ಪ ಸದಲ್ಗಿ. ನಿಮ್ಮ ಊರು ಯಾವುದು?
ಇದೇ ಊರ್ರಿ. ಇವ್ರು ನಮ್ಮ ಫಾದರ್ ರೀ, ಇವ್ರು ನಮ್ಮ ಬ್ರದರ್ ರೀ.
ಇವ್ರು ನಿಮ್ಮ ಫಾದರ್ ಬ್ರದರ್. ಹಾಂ, ಹೇಳ್ರಿ, ಏನು ಸಮಸ್ಯೆ?
ಅಂದ್ ಕರ್ಸಿ ಕುಣಿಸಿದಾಗ ಹೇಳ್ರಿ ನಾ ಅವ್ರಿಗೆ.
ನಿಮ್ಮನ್ನು ಅಪ್ಪರ್ನ ತಂದು ಕುಣ್ಸಿದ್ರು.
ಕುಣಿಸಿದ್ರಿ.
ಹಾಂ.
ಇವ್ರೊಬ್ರು
ಸರ್, ನಮ್ಮ ಮಾತಷ್ಟು ಕೇಳ್ರಿ, ಬರೀ ಅವ್ರ ಮಾತ ಕೇಳಬೇಡ್ರಿ, ನಮ್ಮ ಮಾತು ಕೇಳ ಅಂತದಕ್ಕೆ ರೀ.
ಹಾಂ,
ಏನಿ ಸುಮ್ ಕುಂಡ್ರು, ನಿನಗೇನು ಗೊತ್ತೈತಿ, ಹೆಚ್ಚು ಮಾತಾಡ್ರಿ ಕಂಪ್ಲೇಂಟ್ ಮಾಡಿ ಒಳಗೆ ಹಾಕ್ತಾನಂತಾರೆ ಸರ್. ಆಗ ನಾನು ಇವ್ರನ್ನೇನೋ ಬಂದ ಇವ್ರನ್ನ ಜಾತಿ ನಿಂದನೆ ಮಾಡಿ ಅಂತೇಳಿ ನನ್ನ ಮೇಲೆ ಇವ್ರು ಕಂಪ್ಲೇಂಟ್ ಇದನ್ನ ಬಳಸ್ಕೊಂಡಾರ,
ಅಟ್ರಾಸಿಟಿ ಈ ಮನೆ ಫೆಬ್ರವರಿ 2ನೇ
ತೊಗೊಂಡ್ರು ಕಂಪ್ಲೀಟ್.
ತೊಗೊಂಡಾರ.
ತಾರೀಕು ತಗೊಂಡಾರ.
ನೀವು ಕೊಟ್ಟಿದ್ದು ತೊಗೊಳ್ಳಿಲ್ಲ, ಅವ್ರು ಕೊಟ್ಟಿದ್ದು ತೊಗೊಂಡ್ರು.
ಹಾ, ಫೆಬ್ರವರಿ 2ನೇ ತಾರೀಕು
ವೆರಿ ಗುಡ್. ಅಂದರೆ ಪಕ್ಕಾ ಪ್ಲ್ಯಾನಿಂಗ್ ಇದು.
ಪ್ಲ್ಯಾನಿಂಗ್ ರೀ.
Very good.
ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನು ಮಾಡಿಲ್ಲ ಅಂತ ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ.
ಪೂರ ಕ್ಲಿಯರ್ ಮಾಡಿ ಪೇಪರ್ಸ್ ಮಾಡಿ.
ಅವ್ನು ಬರೋದಿಲ್ಲ. ರವಿ, ನಾ ಹೇಳ್ತೀನಿ ಮುಂದಿನ ಬೇಡ. ಈ ತಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನ ನೋಡೇನ belagavi ಪಡ ಹಾಕಿ ಕೂಡ ಹೇಳ್ತೇನೆ, ಒಯ್ತಾನ ಬಾಡಿ ನಿನ್ನ ಈ ವಿಷಯದಾಗ ನೀ ಇಲ್ಲ, ನಾನು ನಿನ್ನ ಹೆಸರು ತಗೊಂಡಿಲ್ಲ, ನಿನ್ನ ಸಂಬಂಧ.
ಈಗ ನಮಗಾರ ಬೆಲೆ ಕೊಡ್ತೀನಿ ಇಲ್ಲ ಹೇಳಪ್ಪ, ನಮಗಾರ ಬೆಲೆ ಕೊಡ್ತೀನಿ ಇಲ್ಲ ಹೇಳ. ಅಲ್ಲ, ಈಗ ಕೊಡ್ತೀನಿ ಇಲ್ಲ ಹೇಳ ನಮಗೆ ಬೆಲೆ.
PSI ಬರಲಿ, PSI ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ಲಿ, ಇಲ್ಲ FIR ಹಾಕಿ ಕೊಡ್ರಿ, ಒಯ್ದು ಬಿಡ್ತೀರಿ. ನಾ ಏನು ಕೇಳ್ತೇನಪ್ಪ, ಬ್ಯಾರೆ ಏನು ನಾನು ರೊಕ್ಕ ರೂಪಾಯಿ ಕೇಳ್ತೇನೆ, ಮತ್ತೇನು ಆಸ್ತಿ ಕೇಳ್ತೇನೆ, ನನಗೆ FIR ಹಾಕಿ ಕೊಡ್ರಿ ಅಂತ ಹೇಳ್ತೇನೆ.
ಆಯ್ತು, ನೀ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು.
ಏನ್ರಿ FIR ಹಾಕಿ ಬರ್ಕೊಂಡು FIR ಹಾಕ್ತಿರೋದು ಬೇರೆ ವಿಷಯ. ನಾನಂತೂ ಫಿರ್ಯಾದಿ ಕೊಡ್ತಾ ಇದ್ದೀನಿ, ಇವ್ರು ಕೊಟ್ಟರೆ ಫಿರ್ಯಾದಿ. ಇದರಲ್ಲಿ ಒಟ್ಟು 4 ಜನ ಆರೋಪಿತರು. ಒಂದು ಇವರು ನಮ್ಮ ಸಣ್ಣ ತಮ್ಮ ಸಂಕಣ್ಣ ಸದಲಿಗೆ ಅಂತೇಳಿ. ಆ ದಿವಸ ಏನು ಘಟನೆ ಆಯ್ತಲ್ಲ, ಇವ್ರನ್ನು ನಮ್ಮ ತಂದೆಯವ್ರನ್ನು ಮತ್ತು ನಮ್ಮ ಇನ್ನೊಬ್ಬ ಕೋ ಬ್ರದರ್ ಪ್ರಕಾಶ್ ಅವ್ರನ್ನು ಎಲ್ಲ ಓದು ಏನು ಕೂಡಿ ಹಾಕಿ ಹೊಡಿ ಬಡಿ ಮಾಡಿ ದೌರ್ಜನ್ಯ ಮಾಡಿ ಸಿವಿಲ್ ಡಿಸ್ಪ್ಯೂಟ್ನ್ಯಾಗ ಅವ್ರಿಗೆ ಅಧಿಕಾರ ಇರದಿದ್ರು ಕೈ ಹಾಕಿ ಇಷ್ಟು ಹಣ ಕೊಡ್ತೀವೋ ಅದನ್ನು ಬಿಟ್ಟು ಹೋಗಂತ ಹೇಳಿ ಹೆದರ್ಸಿ ಬೆದರಿಸಿ ಮಾಡಿದ್ರಲ್ಲ, ಆ ಘಟನೆ ಬಗ್ಗೆ ಮತ್ತು ಆ ಘಟನೆ ವಿಷಯವಾಗಿ ಪ್ರಚೋದನೆ ಮಾಡಿ ಇವತ್ತು ನಮ್ಮ ತಂದೆ ಸಾವಿಗೆ ಕಾರಣ ಆದ ಬಗ್ಗೆ ನಮ್ಮ ತಮ್ಮ ಕಂಪ್ಲೇಂಟ್ ಕೊಡ್ತಾ ಇದ್ದಾನೆ. ಆ ವಿಷಯದಲ್ಲಿ ನಾವು ಒಟ್ಟು 4 ಜನ ಆರೋಪಿತರು ಪ್ಲಸ್ PSI ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಬಾಬು ನಡೋಣಿ, ಪ್ರತಾಪ್ ಹರೋಲಿ, ವಸಂತ ಚೌಗಲ ಮತ್ತು ಆ ಜಮೀನ ಯಾರ ಕೊಟ್ಟಿ ಸಹಿ ಮಾಡಿ ಅವ್ರು ಮಾರಕ್ಕೆ ಪ್ರಯತ್ನ ಪಟ್ಟಿದ್ರಲ್ಲ ಮೂಲ ಮಾಲಕರು, 20 ವರ್ಷದಿಂದ ತೊಗೊಂಡಿದ್ದೀವಿ ನಾವು. ಆದ್ರೂ ಈಗ ಅವರು ಕಂಗಣ ಮತ್ರಾಗ ಮಾಡ್ಯಾರ. ಅವರದಂಥ ಇವರು ಸದಾಶಿವ ರಡ್ಡರಟ್ಟಿ, ಈ 4 ಜನ ಆರೋಪಿತರು ಪ್ಲಸ್ PSI. ಅದನ್ನ ಆ್ಯಕ್ಚುಲಿ PSI ಅವರು ಕೇಳಬೇಕಾಗಿತ್ತು, ಯಾಕಪ್ಪ ಏನು ಸಿವಿಲ್ ಡಿಸ್ಪ್ಯೂಟ್ ಐತಿ ನಮಗೆ ಬರಂಗಿಲ್ಲ, ನೀವು ಮುಂದೆ ಕೋರ್ಟ್ಗೆರೆ ಹೋಗ್ರಿ ಇಲ್ಲ ಬಗೆಹರಿಸ್ಕೊ ಅಂತ ಹೇಳ್ಬೇಕಾಗಿತ್ತು. ಅದು ಇಲ್ಲ, ಏಕಾಏಕಿ ತಂದು ಎಳೆದು ಒಳಗೆ ಹೋಗದ. ಇದ ಉತ್ಸಾಹ ಅವರಿಗೆ PSI Malappa Pujari, Malappa Pujari ಅವರು.
ಹೆಸರು ಹೇಳ್ರಿ, PSI ಹೆಸರು ಹೇಳ್ರಿ.
ಈ ಉತ್ಸಾಹ ಅವರಿಗೆ ಹೊಡೆದಾಟ ಬಡದಾಟ ಕೊಲೆ ರೇಪ ಇದಾದಾಗ ಇರುದಿಲ್ಲ, ಕಳ್ತನ ಆದಾಗ ಇರುದಿಲ್ಲ. ಆದ್ರೆ ಒಂದು ಸಿವಿಲ್ ಡಿಸ್ಪ್ಯೂಟ್ ಐತಿ, ದುಡ್ಡು ಸಿಗ್ತೈತಿ ಅನ್ನೋ ಕಾರಣಕ್ಕೆ ಮಾಡ್ಯಾರ ಅವರು. ಬಾಬು ಮತ್ತು ಇವರೆಲ್ಲರೂ ಹಣವನ್ನು ಪಡೆದು ಅವ್ರ ಕಡೆಯಿಂದ ಹಣ ಪಡೆದು ನಮ್ಮ ತಂದೆಯನ್ನು ಸಾಯಂಕಾಲ ತನಕ ಕೂಡಿ ಹಾಕಿ ಅವರಿಗೆ BP ಹೆಚ್ಚಾಗಿ ಎದೆ ನೋವು ಬರ ಅಂತ ಕಾಣಿಸ್ಕೊಂಡು ಬೀಳಂತೆ ABC ಕಳಿಸ್ಯಾರ. ಮತ್ತೆ ಆಯ್ತಪ್ಪ ಕರ್ಕೊಂಡು ಹೋಗ್ರಿ, ಮುಂದೆ ನಾಳೆ ನಾನು ನೋಡ್ತೇನೆ ನಿಮ್ಮನ್ನ ಅಂತ ಕಳಿಸಿದ್ರು. ಆಗ ನಮ್ಮ ತಂದೆಯವರು ಇವ್ರು ಕರ್ಕೊಂಡು ಹೋಗಿ ಆಸ್ಪತ್ರೆಗೆ, ನಮ್ಮ ಸರ್ಕಾರಿ ಹಾರುಗೇರಿ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ಪಡೆದು ಅವ್ರು ರೆಫರ್ ಮಾಡಿದ್ರು. ಈ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಕಾಣಿಸ್ತೈತ್ರಿ, ನೀವು ಮುಂದೆ ಹೋಗ್ರಿ ಅಂದರು. ಅಲ್ಲಿಂದ ನಾವು ಮುಂದಿನ ಖಾಸಗಿ ದವಾಖಾನೆಗೆ ತೋರಿಸಿದ್ವು, ಕಡಿಮೆ ಆಗಲಿಲ್ಲ. ನಂತರ KL Gokak ಹೋಗಿ ಅಡ್ಮಿಟ್ ಮಾಡಿದ್ವಿ ನಾವು. ಅಲ್ಲಿ ಒಂದು 15 ದಿವಸ ಟ್ರೀಟ್ಮೆಂಟ್ ತೊಗೊಂಡ್ರು, ಕಡಿಮೆ ಆಗಲಿಲ್ಲ. ನಂತರ ನಾವು ಇದಕ್ಕೆ ಕಳಿಸ್ತೀವಿ ರೀ, belagavi KL ಆಸ್ಪತ್ರೆಗೆ ದಾಖಲಾತಿ ಮಾಡಿದ್ವಿ ಹೆಚ್ಚಿನ ಚಿಕಿತ್ಸೆಗೆ. ಆವಾಗ ದಿನಾಂಕ 2/2/2025ರಂದು, ಅಂದ್ರೆ ಮೊನ್ನೆ ಫೆಬ್ರವರಿ 2ನೇ ತಾರೀಕು, ಇವ್ರು PSI Malappa Poojary ಅವರು ಮತ್ತು ಬಾಬು ನಡೋನಿಯವನ್ನ ಕರೆಸಿ, ನೋಡು ನನ್ನ ಮೇಲೆ ನಿನ್ನ ಮೇಲೆ ಎಲ್ಲರ ಮೇಲೆ ಅರ್ಜಿ ಕೊಟ್ಟಾರ SP sir IG Saheb ಇರ್ತಾನೆ, ಇದು ನನಗೆ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ, ನಿಮ್ಮ ಮಾತು ಕೇಳ್ಕೊಂಡು ನಾ ಮಾಡೇನಿ, ನಾನು ನೌಕರಿ ಉಳಿಸ್ಕೋಬೇಕಾಗೈತಿ ಈಗ, ಅದಕ್ಕೆ ನೀನು ಅವ್ರ ಮೇಲೆ ಒಂದು ಜಾತಿ ನಿಂದನ ಪ್ರಕರಣ ಕೊಡು, ಅದನ್ನು ವ್ಯಾಪಾರ ಹಾಕೋತನು, ಅವಾಗ ತನ ಹಾದಿಗೆ ಬರ್ತಾರೆ ಅವ್ರ, ಈ ಕೇಸ್ ಮುಗಿಸುನು ಅಂತ ಅಂದ್ರಂತ ಅಂದು ಆವತ್ತು ಅವ್ರ ಕಡೆ ಒಂದು ಪ್ರಕರಣ ತೊಗೊಂಡು ಅದಕ್ಕೆ ಒಂದು ಸೀಲ್ ಒತ್ತಿ ಕೊಟ್ಟಾರ ಇವ್ರು. ಅದು FIR ಹಾಕ್ಯಾರ ಇಲ್ಲ ಗೊತ್ತಿಲ್ಲ, ಅದು ಸೀಲ್ ಒತ್ತಿ ಕೊಟ್ಟಾರ. ಅದನ್ನ ನಾವು ವಾಟ್ಸಪ್ನಾಗ ಎಲ್ಲರಿಗೆ ಬಿಡ್ತಾನೆ ನಮ್ಗೆ ಬೇಕಾದವ್ರಿಗೆ. ಇಲ್ಲಿ ನೋಡಿ, ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟೇನಿ, ಅವ್ರು ಸರಳ ಬಂದು PSI ಮೇಲೆ ಕಂಪ್ಲೇಂಟ್ ತಕ್ಕೋಬೇಕು ಅವ್ರ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಮುಂದಿನ ದಿನ ಅಂತೇಳಿ ಆ ರೀತಿ ಮಾಡ್ಯಾರ. ಆಯಿತು, ಅವ್ರು ಏನು ಅವ್ರು ಕಲ್ತು ಮಾಡಲಿ. ಆದರೆ ಇವತ್ತು ನಾವು 4 ಜನ ಏನು ನಮ್ಮ ಜಮೀನ ಮನೆಯನ್ನು ಅಕ್ರಮವಾಗಿ ತಮ್ಮ ವಶಕ್ಕೆ ಪಡ್ಕೊಂಡು ಮಾಡಕೊಂಡಿಲ್ಲ, ಆ 4 ಜನ ಆರೋಪಿತರು ಮತ್ತು PSI ಮೇಲೆ ನಾ ಫಿರ್ಯಾದಿ ನೀಡೀನಿ, ಅಂದ್ರೆ ನಮ್ಮ ಬ್ರದರ್ ನೀಡ್ಯಾರ. ಅದ್ರ ಬಗ್ಗೆ ಮುಂದೆ ಏನು ಕಾನೂನು ಕ್ರಮ ತಗೋತಾರೆ ನೋಡೋಣ. ಅಕಸ್ಮಾತಾಗಿ ಅವ್ರು ಇವ್ರ ಮೇಲೆ FIR ಹಾಕಿ ಕೊಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನಡೀತೈತಿ. ಯಾವುದು ಹಾಂ ನಡೀತೈತಿ. ಮತ್ತು ಇವತ್ತು ಅನಿವಾರ್ಯ ಕಾರಣ ತಂದೆಯವರು ಇದು ಮಾಡೋದು ಬಂದ್ರೆ ಮಾಡ್ತೀವಿ ನಾವು, ಇಲ್ಲ ಅನ್ನಲ್ಲ. ಯಾಕಂದ್ರೆ ಎಲ್ಲ ದುಃಖ ನಮ್ಮ ಎಲ್ಲ ಬಂಧು ಮಿತ್ರರು ಕಳೆದಾರ ಕುಡಿಯಾರ, ಆ ವಿಷಯದಾಗಿ ಹಿಂಗೆ ನಾವು ಮಾಡೋದು ತಪ್ಪಾಗತ್ತೆ ಅಂತ ನನಗೂ ಅನಿಸ್ತೈತೆ. ಆದ್ರೆ ಇವ್ರು ಮಾಡಲಿಲ್ಲ ಅಂದ್ರೆ ಇನ್ನು 2 ದಿನದಲ್ಲಿ ನಾವು ನಮ್ಮ ಕುಟುಂಬ ಸಮೇತ ಬಂದು ಸ್ಟೇಷನ್ ಮುಂದೆ ಸ್ಟ್ರೈಕ್ ಕೊಟ್ವಿ.
ಒಂದ್ಸತಿ.